ಕೈಕಾಲು ಮುರಿದಿದ್ದರೂ ಮತ್ತದೇ ನರಿಬುದ್ಧಿ ತೋರಿಸಿದ ಪಾಕಿಸ್ತಾನ. ಆಪರೇಷನ್ ಸಿಂದೂರ್ ನಡೆದ 6 ತಿಂಗಳಿಗೆ ಕಾಶ್ಮೀರದಲ್ಲಿ ಮತ್ತೊಂದು ದಾಳಿಗೆ ಸ್ಕೆಚ್. ಗುಪ್ತಚರ ಇಲಾಖೆಯಿಂದ ಲಷ್ಕರ್ ಜೈಷೆ ಉಗ್ರರ ಹೊಸ ಪ್ಲಾನ್ ಬಹಿರಂಗ. ಪಹಲ್ಗಾಮ್ ದಾಳಿಗೆ ಪ್ರತೀಕಾರವಾಗಿ ಭಾರತ ಪಾಕಿಸ್ತಾನದ ಮೇಲೆ ನಡೆಸಿದ ಆಪರೇಷನ್ ಸಿಂದೂರ್ ಕಾರ್ಯಾಚರಣೆ ನಡೆದ 6 ತಿಂಗಳಿಗೆ ನಡು ಮುರಿದರೂ ಬುದ್ಧಿ ಕಲಿಯದ ಕೋಣ ಎಂಬ ಮಾತಿನಂತೆ ಸಿಂಧೂರದ ದಾಳಿಗೆ ಕೈಕಾಲು ಮುರಿದುಕೊಂಡು ಭಾರತದ ಮುಂದೆ ಮಂಡಿಯೂರಿದ್ದ ಪಾಕಿಸ್ತಾನ ಈಗ ಮತ್ತೆ ಭಾರತದ ಮೇಲೆ ಹೊಸ ಉಗ್ರ ದಾಳಿ ನಡೆಸಲು ಸಂಚು ಹಾಕಿದೆ ಎಂಬ ಮಾಹಿತಿ ಬಹಿರಂಗವಾಗಿದೆ. ಗುಪ್ತಚರ ಇಲಾಖೆಯ ಮಾಹಿತಿಯ ಮೇರೆಗೆ ಭಾರತದ ಮೇಲೆ ಸಂಘಟಿತ ದಾಳಿಗಳನ್ನು ನಡೆಸಲು ಲಷ್ಕರ್-ಎ-ತೈಬಾ ಮತ್ತು ಜೈಷ್-ಎ ಮೊಹಮ್ಮದ್ ಸಂಘಟನೆ ಯೋಜನೆ ರೂಪಿಸಿವೆ ಎಂಬುದು ಬಹಿರಂಗವಾಗಿದೆ. ಭಯೋತ್ಪಾದಕ ಗುಂಪುಗಳು ಸೆಪ್ಟೆಂಬರ್ನಿಂದ ಒಳನುಸುಳುವಿಕೆ, ವಿಚಕ್ಷಣ ಮತ್ತು ಗಡಿಯಾಚೆಗಿನ ಲಾಜಿಸ್ಟಿಕ್ಸ್ ಅನ್ನು ಹೆಚ್ಚಿಸಿವೆ. ಪಾಕಿಸ್ತಾನದ ವಿಶೇಷ ಸೇವಾ ಗುಂಪು ಮತ್ತು ಇಂಟರ್ ಸರ್ವಿಸಸ್ ಇಂಟೆಲಿಜೆನ್ಸ್ ಕಾರ್ಯಕರ್ತರ ಸಹಾಯದಿಂದ ಹಲವಾರು LET ಮತ್ತು ಜೆಇಎಂ ಘಟಕಗಳು ನಿಯಂತ್ರಣ ರೇಖೆಯ ಉದ್ದಕ್ಕೂ ಒಳನುಸುಳುವಿಕೆ ಮಾರ್ಗಗಳ ಮೂಲಕ ಜಮ್ಮು ಮತ್ತು ಕಾಶ್ಮೀರವನ್ನು ಪ್ರವೇಶಿಸಿವೆ ಎಂದು ವರದಿಯಾಗಿದೆ. ಭಯೋತ್ಪಾದಕ ಶಂಶೇರ್ ನೇತೃತ್ವದ LET ಘಟಕವು ಡ್ರೋನ್ಗಳನ್ನು ಬಳಸಿಕೊಂಡು ವೈಮಾನಿಕ ವಿಚಕ್ಷಣ ನಡೆಸಿದ್ದು, ದುರ್ಬಲ ಎಲ್ಒಸಿ ಅಂತರಗಳನ್ನು ಗುರುತಿಸಿದೆ ಎಂದು ಮೂಲಗಳು ತಿಳಿಸಿವೆ. ಮಾಜಿ ಎಸ್ಎಸ್ಜಿ ಸೈನಿಕರು ಮತ್ತು ಭಯೋತ್ಪಾದಕರನ್ನ ಒಳಗೊಂಡ ಪಾಕಿಸ್ತಾನದ ಗಡಿ ಕಾರ್ಯ ತಂಡಗಳನ್ನು ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಾದ್ಯಂತ ಮರುನಿಯೋಜಿಸಲಾಗಿದೆ. ಇದು ಭಾರತೀಯ ನೆಲೆಗಳ ಮೇಲೆ ಸಂಭಾವ್ಯ ಗಡಿಯಾಚೆಗಿನ ದಾಳಿಗಳನ್ನು ಸೂಚಿಸುತ್ತದೆ. 2025ರ ಅಕ್ಟೋಬರ್ನಲ್ಲಿ ಪಿಒಕೆಯಲ್ಲಿ ನಡೆದ ಉನ್ನತ ಮಟ್ಟದ ಸಭೆಗಳು ಜಮಾತೆ ಇಸ್ಲಾಮಿ ಮತ್ತು ಹಿಜ್ಬುಲ್ ಮುಜಾಹಿದ್ದೀನ್ ಮತ್ತು ಐಎಸ್ಐ ಅಧಿಕಾರಿಗಳ ಹಿರಿಯ ಸದಸ್ಯರನ್ನ ಒಟ್ಟುಗೂಡಿಸಿವೆ ಎಂದು ವರದಿಯಾಗಿದೆ. ಆಪರೇಷನ್ ಸಿಂಧೂರ ಸಮಯದಲ್ಲಿ ಉಂಟಾದ ನಷ್ಟಗಳಿಗೆ ಸೇಡು ತೀರಿಸಿಕೊಳ್ಳಲು ಭಯೋತ್ಪಾದಕ ಗುಂಪುಗಳನ್ನು ಸಜ್ಜುಗೊಳಿಸಲಾಗುತ್ತಿದೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಐಎಸ್ಐ ಬೆಂಬಲಿತ ಭಯೋತ್ಪಾದನಾ ಜಾಲ ಪ್ರಗತಿಯನ್ನು ಹಳಿ ತಪ್ಪಿಸಲು ಪ್ರಯತ್ನಿಸುತ್ತಿದೆ ಎಂದು ಭದ್ರತಾ ಸಂಸ್ಥೆಗಳು ಎಚ್ಚರಿಸಿವೆ. ಗುಪ್ತಚರ ವರದಿಯನ್ನು ನಿರ್ಣಾಯಕ ಎಚ್ಚರಿಕೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಭಾರತೀಯ ರಕ್ಷಣಾ ಪಡೆಗಳು ಗುಜರಾತ್ ಮತ್ತು ರಾಜಸ್ಥಾನದ ಪಶ್ಚಿಮ ಗಡಿಗಳಲ್ಲಿ ತನ್ನ ಅತಿದೊಡ್ಡ ತ್ರಿಶೂಲ್ ಟ್ರೈ ಸರ್ವಿಸಸ್ ಸಮರಾಭ್ಯಾಸವನ್ನು ನಡೆಸುತ್ತಿರುವ ಸಂದರ್ಭದಲ್ಲೇ ಈ ಗುಪ್ತಚರ ಮಾಹಿತಿಗಳು ಬಂದಿವೆ.